ಪಟ್ಟದೇವರ ಶ್ರೀಪಾದಕ್ಕೆ ವಂದಿಸಿ, ಪರಮ ಪೂಜ್ಯರಾಗಿರ್ತಕ್ಕಂಥ ಮಹಾಲಿಂಗಪ್ಪಗಳ ಶ್ರೀಪಾದಕ್ಕೆ ವಂದಿಸಿ, ಮಾನ್ಯ ಪ್ರಾಚಾರ್ಯರಿಗೆ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮದ ಬಂಧುಗಳಲ್ಲಿ ಶರಣಾರ್ಥಿ ಸಲ್ಲಿಸ್ತಾ, ವಿಶೇಷವಾಗಿ ಆ, ಚನ್ನಬಸವೇಶ್ವರ ಗುರುಕುಲ ಕರಡಾಳದಲ್ಲಿ ಈಗಾಗಲೇ ಆ, ಏನು ಪರೀಕ್ಷೆಗಳು ಯಶಸ್ವಿಗೊಳಿಸಲಿಕ್ಕೆ ಭಾಳ ಅರ್ಥಪೂರ್ಣ ಪ್ರಚಾರ ಪ್ರಸಾರ ಕೊಡೋದ್ರಲ್ಲಿ ಎಲ್ಲ ಮಾಧ್ಯಮದ ಬಾಂಧವರಿಗೆ ನಾನು ಹೃದಯ ತುಂಬಿ ಒಂದ್ಸಲ ಧನ್ಯವಾದ ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗಾಗಲೇ ಆ, ಸುಮಾರು ಹತ್ತು ಸಾವಿರ ಮಕ್ಕಳು ಆ ಪರೀಕ್ಷೆಯಲ್ಲಿ ಭಾಗವಹಿಸಿದರು. ನಿನ್ನೆ ರಿಸಲ್ಟ್ನೂ ಸಹಿತ ಮೊನ್ನೆ ಪ್ರಾಚಾರ್ಯರೆಲ್ಲರಿಗೆ ಕಳಿಸ್ಕೊಟ್ಟಿರ್ತಕ್ಕಂಥದ್ದು ತಮ್ಮೆಲ್ಲರ ಗಮನಕ್ಕೆ ತರ್ತಾ, ಇನ್ನು ದಿನಾಂಕ ಎರಡನೇ ತಾರೀಕಿಗೆ ಬೀದರ್ ಜಿಲ್ಲೆಯಲ್ಲಿ ಚನ್ನಬಸವೇಶ್ವರ ಗುರುಕುಲದ ಪದವಿ ಪೂರ್ವ ವಿಜ್ಞಾನ ಮಹಾವಿದ್ಯಾಲಯದ ಆ, ಒಂದು ಶಾಖೆಯನ್ನು ಬೀದರ್ ರಾಂಪುರೆ ಕಾಲೋನಿಯಲ್ಲಿ ಆ, ದಿನಾಂಕ ಇಪ್ಪತ್ತಾರು ಆ, ಜನವರಿ ಪೂಜ್ಯರ ಒಂದು ಆ, ಸನ್ನಿಧಾನದಲ್ಲಿ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಆ, ಅವರನ್ನು ಉದ್ಘಾಟನೆ ಉದ್ಘಾಟನೆ ಮಾಡಿ ಅಲ್ಲಿ ಕಾರ್ಯಕ್ರಮ ಮಾಡಿರ್ತಕ್ಕಂಥ ತಮ್ಮೆಲ್ಲರ ಗಮನಕ್ಕೆ ತರ್ತಾ, ದಿನಾಂಕ ಎರಡನೇ ತಾರೀಕಿಗೆ ನಡೆದಂಥ ಒಂದು ಆ, ಪರೀಕ್ಷೆ ಕುರಿತು ನಮ್ಮ ಮಾನ್ಯ ಪ್ರಾಚಾರ್ಯ ಆಗಿರ್ತಕ್ಕಂಥ ಬಸವರಾಜ್ ಮೂಲ್ಕೆರೆಯವರು ವಿಸ್ತಾರವಾದ ಮಾಹಿತಿಯನ್ನು ತಮ್ಮೆಲ್ಲರಿಗೆ ಆ, ಸಾದರಪಡಿಸ್ತಾರೆ ಅಂತಕೊಂಡು ತಿಳಿಸ್ತಾ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಹೃದಯ ತುಂಬಿ ಸ್ವಾಗತ ಕೋರ್ತಾ ಇದ್ದೀನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವ ತಂದೆಯನ್ನ ಹೃದಯದ ಮಂದಿರದಲ್ಲಿ ಧ್ಯಾನಿಸಿ, ಕಲ್ಯಾಣ ಕರ್ನಾಟಕ ನಾಡಿನ ನಡೆದಾಡುವ ದೇವರೆಂದೇ ಪ್ರಖ್ಯಾತನಾಮರಾಗಿರುವಂಥ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟ ದೇವರನ್ನ ಸ್ಮರಿಸಿ, ಈ ಕಲ್ಯಾಣ ಕರ್ನಾಟಕ ನಾಡಿನ ಎಲ್ಲರ ಕಲ್ಯಾಣವನ್ನು ಮಾಡುತ್ತಿರುವಂಥ ಶೈಕ್ಷಣಿಕ ಕ್ರಾಂತಿಯ ಹರಿಕಾರರು, ಅನುಭವ ಮಂಟಪದ ಅಧ್ಯಕ್ಷರು, ಹಿರೇಮಠ ಸಂಸ್ಥಾನ ವಿದ್ಯಾಪೀಠದ ಸಂಸ್ಥಾಪಕ ಅಧ್ಯಕ್ಷರು, ಪರಮಪೂಜ್ಯ ನಾಡೋಜ ಮದ್ಘನ ಲಿಂಗ ಚಕ್ರವರ್ತಿ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪಾದಗಳಿಗೆ ಶರಣಾರ್ಥಿಯನ್ನು ಸಲ್ಲಿಸಿ, ಪರಮಪೂಜ್ಯರು ಸಂಸ್ಥೆಯ ಕಾರ್ಯದರ್ಶಿಗಳು ಪರಮಪೂಜ್ಯ ಮಹಾಲಿಂಗ ಅಪ್ಪಗಳ ಪಾದಗಳಿಗೂ ಶರಣಾರ್ಥಿಯನ್ನು ಸಲ್ಲಿಸಿ, ಸಂಸ್ಥೆಯ ಆಡಳಿತಾಧಿಕಾರಿಗಳು ಶರಣಶ್ರೀ ಮೋಹನ್ ರೆಡ್ಡಿ ಸರ್ ಅವರಿಗೂ ಶರಣಾರ್ಥಿಯನ್ನು ಸಲ್ಲಿಸಿ, ತಮ್ಮೆಲ್ಲ ಪತ್ರಕರ್ತ ಬಾಂಧವರಿಗೂ ಶರಣಾರ್ಥಿಯನ್ನು ಸಲ್ಲಿಸಿ, ಮೊಟ್ಟ ಮೊದಲನೇದಾಗಿ ತಾವೆಲ್ಲ ಈಗಾಗಲೇ ಪ್ರಚಾರ ಪ್ರಸಾರವನ್ನು ಕೊಟ್ಟಿರೋದ್ರಿಂದ ಪರಮಪೂಜ್ಯರ ಒಂದು ಈ ಭಾಗದ ಕಳಕಳಿ, ಈ ಭಾಗದ ಬೆಳವಣಿಗೆಯ ಒಂದು ಮೂಲ ಆಲೋಚನೆ ಶಿಕ್ಷಣ ಸುಧಾರಣೆ ಆದರೆ ನಮ್ಮ ಭಾಗ ಸುಧಾರಣೆ ಆಗುತ್ತೆ ಅನ್ನುವಂಥ ಆಲೋಚನೆ ಇಟ್ಕೊಂಡು ನಾಲ್ಕು ಹಂತಗಳಲ್ಲಿ ಶ್ರೀ ಚನ್ನಬಸವೇಶ್ವರ ಗುರುಕುಲ ಕರಡಿಯಾಳದಲ್ಲಿ ಗೋಲ್ಡನ್ ಸ್ಕಾಲರ್ಶಿಪ್ ಪರೀಕ್ಷೆಯನ್ನು ನಡೆಸಲಾಗಿತ್ತು. ಅದಕ್ಕೆ ತಮ್ಮ ಪತ್ರಿಕೆ ಮೂಲಕ, ಡಿಜಿಟಲ್ ಮೀಡಿಯಾ ಮೂಲಕ, ಎಲೆಕ್ಟ್ರಾನಿಕ್ಸ್ ಮೀಡಿಯಾದ ಮೂಲಕ ತುಂಬ ಪ್ರಚಾರವನ್ನು ಕೊಟ್ಟಿರೋದ್ರಿಂದ ಮಾನ್ಯ ಆಡಳಿತಾಧಿಕಾರಿಗಳು ಹೇಳಿದಂತೆ ಹತ್ತು ಸಾವಿರ ಮಕ್ಕಳ ಪರೀಕ್ಷೆಯನ್ನು ಬರೆದು ತಮ್ಮ ಆ, ಒಂದು ಮುಂದಿನ ಭವಿಷ್ಯವನ್ನು ರೂಪಿಸಿಕೊಳ್ಳೋದ್ರಲ್ಲಿ ಈಗಾಗಲೇ ಫಲಿತಾಂಶವನ್ನು ಸಹಿತ ಕೊಟ್ಟಿರುತ್ತೇವೆ. ಈಗಾಗಲೇ ತಮಗೆಲ್ಲ ಗೊತ್ತಿದ್ದ ಹಾಗೆ ಪರಮಪೂಜ್ಯ ಡಾಕ್ಟರ್ ನಾಡೋಜ ಬಸವಲಿಂಗ ಪಟ್ಟದೇವರ ದಿವ್ಯ ಸನ್ನಿಧಾನ, ಪರಮಪೂಜ್ಯ ಗುರುಬಸವ ಪಟ್ಟದೇವರ ದಿವ್ಯ ನೇತೃತ್ವ, ಮಾನ್ಯ ಜಿಲ್ಲೆಯ ಮಂತ್ರಿಗಳ ಒಂದು ಲಿಂಗಹಸ್ತದಿಂದ ಆ, ಬೀದರ್ ನಗರದಲ್ಲಿ ಚನ್ನಬಸವೇಶ್ವರ ಗುರುಕುಲ ವಿಜ್ಞಾನ ಪಿ ಯು ಕಾಲೇಜನ್ನು ಉದ್ಘಾಟನೆಗೊಂಡಿದೆ. ಬೀದರ್ ನಗರದ ನಾಗರಿಕರು, ಭಕ್ತರು, ಶಿಕ್ಷಣ ಪ್ರೇಮಿಗಳ ಬೇಡಿಕೆ ಆ, ಒಂದು ಉದ್ದೇಶದಂತೆ ಪರಮಪೂಜ್ಯರು ಬೀದರ್ ನಗರದಲ್ಲಿ ಆ, ಒಂದು ಪಿ ಯು ವಿಜ್ಞಾನ ಕಾಲೇಜನ್ನು ಮನ್ನಾಳಿ ರಸ್ತೆ, ಬ್ಯಾಂಕ್ ಕಾಲೋನಿ, ರಾಂಪುರೆ ಬ್ಯಾಂಕ್ ಕಾಲೋನಿಯಲ್ಲಿ ಆ, ಈಗಾಗಲೇ ಉದ್ಘಾಟನೆಗೊಂಡಿದೆ. ಗುಣಮಟ್ಟದ ಶಿಕ್ಷಣ, ಮಾನವೀಯ ಮೌಲ್ಯಗಳು, ಭಾರತೀಯ ಸಂಸ್ಕಾರ, ಆಧ್ಯಾತ್ಮಿಕ ವಾತಾವರಣಕ್ಕೆ ಇನ್ನೊಂದು ಹೆಸರು ಶ್ರೀ ಚನ್ನಬಸವೇಶ್ವರ ಗುರುಕುಲ. ಈ ಒಂದೆಲ್ಲ ಉದ್ದೇಶವನ್ನು ಇಟ್ಕೊಂಡು ಪರಮಪೂಜ್ಯರು ಬೀದರ್ ನಗರದಲ್ಲಿ ಚನ್ನಬಸವೇಶ್ವರ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯವು ಚನ್ನಬಸವೇಶ್ವರ ಗುರುಕುಲ ಕರಡ್ಯಾಳದ ಮಾದರಿಯಂತೆ ಆ, ಒಂದು ಆ, ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ತಮಗೆಲ್ಲ ಗೊತ್ತಿದ್ದ ಹಾಗೆ ಎರಡು ಸಾವಿರಕ್ಕಿಂತ ಹೆಚ್ಚು ಮಕ್ಕಳು ಆ, ಶ್ರೀ ಚನ್ನಬಸವೇಶ್ವರ ಗುರುಕುಲ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಅಭ್ಯಾಸ ಮಾಡಿ ಇವತ್ತು ವೈದ್ಯಕೀಯ ಆ, ಸಂಸ್ಥೆಯಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ, ವೈದ್ಯಕೀಯ ವ್ಯವಸ್ಥೆಯಲ್ಲಿ ಸೇವೆನೂ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನೂರಿಗಿಂತ ಹೆಚ್ಚು ಮಕ್ಕಳು I I ಟಿಯನ್ನು, ಐಸರನ್ನು, N D A, I I S ಸಿಯಲ್ಲೂ ಸಹಿತ ಅಭ್ಯಾಸ ಮಾಡಿ ದೇಶದ ಸೇವೆಯನ್ನು ಸಹಿತ ಮಾಡ್ತಾ ಇದ್ದಾರೆ. ಇಲ್ಲಿ ತಮಗೆಲ್ಲ ತಿಳಿಸೋದು ಏನಂದ್ರೆ, ಪರಮ ಪೂಜ್ಯರು ಈ ಸಂಸ್ಥೆಗಳ ಮೂಲಕ, ಶಿಕ್ಷಣ ಸಂಸ್ಥೆಗಳ ಮೂಲಕ ನಮ್ಮ ಭಾಗದ ಬಡತನದಲ್ಲಿರ್ತಕ್ಕಂಥವ್ರು, ನಮ್ಮ ಭಾಗದಲ್ಲಿ ಒಂದು ಗುಣಮಟ್ಟದ ಶಿಕ್ಷಣವನ್ನ ಬೇಕು ಅನ್ನುವಂತಹ ಒಂದು ಸಂದರ್ಭದಲ್ಲಿರ್ತಕ್ಕಂಥ ಮಕ್ಕಳಿಗೆ ಇವತ್ತು ಅವರಿಗೆ ಆಶ್ರಯ, ಅನ್ನ, ಅದೇ ರೀತಿಯಾಗಿ ಒಂದು ಗುಣಮಟ್ಟದ ಶಿಕ್ಷಣ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಚನ್ನಬಸವೇಶ್ವರ ಗುರುಕುಲ ವಿಜ್ಞಾನ P U college Bidar, Rampure bank colony, Mannali ರಸ್ತೆಯಲ್ಲಿ ಬರುವ ಫೆಬ್ರವರಿ ಎರಡರಂದು ಆ, ಆ ಸಂಸ್ಥೆ ಮೂಲಕನೂ ಸಹಿತ ಒಂದು ಗೋಲ್ಡ್ ಗೋಲ್ಡನ್ ಸ್ಕಾಲರ್ಶಿಪ್ ಪರೀಕ್ಷೆ ನಡೆಸ್ತಾ ಇದ್ವಿ. ಆ ಪರೀಕ್ಷೆಯನ್ನ ಆ, ಒಂಬತ್ತು ಗಂಟೆಗೆ ಪರೀಕ್ಷೆನ ಪ್ರಾರಂಭ ಆಗ್ತದೆ. ಅದರ ಮಾದರಿ ಎಲ್ಲ ಫೆಬ್ರವರಿ ಎರಡು ಎರಡು ಸಾವಿರದ ಇಪ್ಪತ್ತೈದು ಒಂಬತ್ತು ಗಂಟೆಗೆ ಈ ಸ್ಕಾಲರ್ಶಿಪ್ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಇರುತ್ತೆ. ಆ ಪರೀಕ್ಷೆಯ ಮಾದರಿ ಒಟ್ಟು ಫಿಸಿಕ್ಸ್ನಿಂದ ನೂರು, ಫಿಸಿಕ್ಸ್ನಿಂದ ಇಪ್ಪತ್ತೈದು ಪ್ರಶ್ನೆಗಳು, ಕೆಮಿಸ್ಟ್ರಿಯಿಂದ ಇಪ್ಪತ್ತೈದು ಪ್ರಶ್ನೆಗಳು, ಮ್ಯಾಥಮೆಟಿಕ್ಸಿಂದ ಇಪ್ಪತ್ತೈದು ಪ್ರಶ್ನೆಗಳು, ಬಯೋಲಜಿಯಿಂದ ಇಪ್ಪತ್ತೈದು ಪ್ರಶ್ನೆಗಳು ಇರ್ತವೆ. ಒಟ್ಟಾರೆಯಾಗಿ ನೂರು ಪ್ರಶ್ನೆಗಳು ಹೊಂದಿರುತ್ತವೆ, ನಾಲ್ಕುನೂರು ಅಂಕಗಳಿರ್ತವೆ. ತಪ್ಪಾಗಿರ್ತಕ್ಕಂಥ ಉತ್ತರಕ್ಕೆ ಮೈನಸ್ ಒನ್ ಆಗಿರುತ್ತೆ. ಸೊ ಈ ಮಾದರಿಯನ್ನ ಚನ್ನಬಸವೇಶ್ವರ ಗುರುಕುಲ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಯಾವ ಮಾದರಿಯಲ್ಲಿ ನಾವು ಕಂಡಕ್ಟ್ ಮಾಡಿದ್ದೇವೆ ಅದೇ ಮಾದರಿಯಲ್ಲಿ ಪರೀಕ್ಷೆನೂ ಇರುತ್ತೆ. ಅದೇ ರೀತಿಯಾಗಿ ಈ ಸಾಮಾಜಿಕ ಕಳಕಳಿ, ಕಲ್ಯಾಣ ಕರ್ನಾಟಕದ ಮಕ್ಕಳ ಕಲ್ಯಾಣವಾಗಲಿ ಎನ್ನುವಂಥ ಸದ್ವಿಚ್ಛೆಯಿಂದ ಆ, ಪರಮಪೂಜ್ಯರು ಅಲ್ಲಿಯೂ ಸಹಿತ ಇಪ್ಪತ್ತೈದು ಮಕ್ಕಳಿಗೆ ಟಾಪ್ ರ್ಯಾಂಕ್ ಒನ್ನಿಂದ ಟಾಪ್ ಇಪ್ಪತ್ತೈದು ರ್ಯಾಂಕ್ವರೆಗೆ ಏನು ರ್ಯಾಂಕ್ ಗಳಿಸ್ತಾರೆ ಪರೀಕ್ಷೆಯಲ್ಲಿ, ಆ ಮಕ್ಕಳಿಗೆ ಒಟ್ಟು ಅವರ ಕಾಲೇಜಿನ fees, NEET I I T coaching ಫೀಸನ್ನು ಪೂರ್ಣವಾಗಿ ಉಚಿತ ಇರುತ್ತೆ. ಇಪ್ಪತ್ತೈದು ಮಕ್ಕಳಿಗೆ ಉಚಿತವಾಗಿರ್ತಕ್ಕಂಥ ಎರಡು ವರ್ಷದ ಶಿಕ್ಷಣ. ಅದೇ ರೀತಿಯಾಗಿ ಇಪ್ಪತ್ತಾರನೇ ರ್ಯಾಂಕ್ನಿಂದ ಐವತ್ತನೇ ರ್ಯಾಂಕ್ವರೆಗಿರುವಂಥ ಮಕ್ಕಳಿಗೆ ಟೋಟಲ್ ಫೀಸ್ನ ಅರ್ಧ ಫೀಸನ್ನು ಸ್ಕಾಲರ್ಶಿಪ್ ರೂಪದಲ್ಲಿ ಎರಡು ವರ್ಷಕ್ಕೆ ನೀಡಲಾಗುತ್ತದೆ. ಸೊ ಇದು ಪರಮಪೂಜ್ಯರು ಈ ಭಾಗಕ್ಕೆ ಕೊಡುವಂತಹ, ನಮ್ಮ ಬಡತನದಲ್ಲಿರ್ತಕ್ಕಂಥ ಮಕ್ಕಳು, ಪ್ರತಿಭಾನ್ವಿತ ಮಕ್ಕಳಿಗೆ ಕೊಡುವಂತಹ ಇದು ಒಂದು ಆ, ಬಹಳ ದೊಡ್ಡ ಕೊಡುಗೆಯಾಗಿದೆ. ಆ ಮಕ್ಕಳು ತಮ್ಮ ಭವಿಷ್ಯವನ್ನು ರೂಪಿಸಲಿಕ್ಕೆ ತುಂಬಾ ಉಪಯುಕ್ತ ಆಗುತ್ತೆ. ಈ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಆ, ಸಂಪರ್ಕಿಸಲು ಯಾರಾದರೂ ಪಾಲಕರು, ಮಕ್ಕಳು ಸಂಪರ್ಕಿಸಲು ಆ, ಸಂಪರ್ಕಿಸುವಂಥ ದೂರವಾಣಿ ಸಂಖ್ಯೆ seven three five double three zero four five zero three ಮತ್ತು nine seven three eight four nine seven three eight four five one five zero six Shri Lokesh Udbale ಅವರಿಗೆ ಸಂಪರ್ಕಿಸಬಹುದು. ಅದೇ ರೀತಿಯಾಗಿ ಇದು ಆ, ಈ ಕಾಲೇಜಿನ ಲೊಕೇಶನ್ ಸಹಿತ ತಮಗೆ ಕ್ಯೂ ಆರ್ ಕೋಡನ್ನು ಕೊಟ್ಟಿರ್ತೀವಿ. ಆಸಕ್ತರು ಮಕ್ಕಳು ಬರಲಿಕ್ಕೆ ಸರಳವಾಗಲಿ ಅಂತಂದು ತಮಗೆ ಕ್ಯೂ ಆರ್ ಕೋಡ್ನು ಸಹಿತ ಒದಗಿಸ್ತೀವಿ. ಅದೇ ರೀತಿಯಾಗಿ
ಇನ್ನೊಂದು ಸಲ ಹೇಳ್ರಿ phone number.
seven three five double three zero four five zero three ಮತ್ತು nine seven three eight four five one five zero six Shri Lokesh Udbale ಅವರಿಗೆ ಸಂಪರ್ಕಿಸಲು ಆ, ವಿನಂತಿಸುತ್ತೇವೆ. ಅದೇ ರೀತಿಯಾಗಿ ಇಲ್ಲಿ ಪಾಠ ಮಾಡುವಂಥ ಉಪನ್ಯಾಸಕರು, ಗುರುಕುಲದಲ್ಲಿ ಪಾಠ ಮಾಡುತ್ತಿರುವಂಥ ಹಿರಿಯ ಉಪನ್ಯಾಸಕರು, ನೀಟು ಮತ್ತು I I ಟಿಯನ್ನು ಬೋಧನೆ ಮಾಡ್ತಕ್ಕಂಥ ಉಪನ್ಯಾಸಕರೇ ನಮ್ಮ ಬೀದರ್ ಚನ್ನಬಸವೇಶ್ವರ ಗುರುಕುಲ ಪಿ ಯು ವಿಜ್ಞಾನದಲ್ಲಿ ನೀಟ್ I I T ಬೋಧನೆಯನ್ನ ಮಾಡುತ್ತಾರೆ. ಅದೇ ರೀತಿಯಾಗಿ ಬೀದರ್ ನಗರ ಮತ್ತು ಬೀದರ್ ನಗರಕ್ಕೆ ಸಂಪರ್ಕವಿರುವಂಥ ಊರುಗಳಿಗೆ ಕಾಲೇಜಿನ ವಾಹನಗಳ ವ್ಯವಸ್ಥೆಯೂ ಸಹಿತ ನಾವು ಒದಗಿಸುತ್ತೇವೆ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ತೀವಿ. ಹಾಗಾಗಿ ದಯವಿಟ್ಟು ಇದು ಮಾಹಿತಿಯನ್ನು ಎಲ್ಲರಿಗೂ ತಿಳಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಯನ್ನು ಸಲ್ಲಿಸುತ್ತೇನೆ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗ ಈ ಇವತ್ತು ಒಂದು ಹೆಮ್ಮೆಯಿಂದ ಹೇಳ್ತಕ್ಕಂಥದ್ದು, ಬೀದರ ಕರ್ನಾಟಕ ರಾಜ್ಯದಲ್ಲಿ Bidar M B B S NEET I I ಟಿಯಲ್ಲಿ third rank ಅಂತ ಈಗಾಗಲೇ ಡಿಕ್ಲೇರ್ ಮಾಡಿದ್ದಾರೆ, ಮೂರನೇ ರ್ಯಾಂಕ್ ಅಂತ. ಅದಕ್ಕೆ ಕಾರಣ ಅಂದ್ರೆ ನಮ್ಮಂಥ ಕೆಲವೇ ಕೆಲವು ಕಾಲೇಜುಗಳಿಂದ ಆ ಬೀದರ್ಕ ಈ ಮೂರನೇ ರ್ಯಾಂಕ್ ಬಂದು, ಅಂದರೆ ನಮ್ಮದು ಒಂದು ಗುರುಕುಲ ಅಂತ, ಅದು ನಮ್ಮದು ಒಂದು ಗುರುಕುಲ ಅಂತ ನಾವು ಒಂದು ಈ ಸಂದರ್ಭದಲ್ಲಿ ಖುಷಿಯಿಂದ ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೀನಿ. ಅದಕ್ಕೆ ಇದನ್ನು ಇನ್ನೂ ಥರ್ಡ್ ಬಂದದಲ್ಲ, ಇನ್ನೂ ಫಸ್ಟ್ ಬರಬೇಕು, ಇನ್ನೂ ಮೊದಲನೇ ಟಾಪ್ ನಮ್ಮದಿರಬೇಕು. ಬರೀ ರಾಜ್ಯ ಮಟ್ಟದಲ್ಲಿ ಅಲ್ಲ, ಇಂಡಿಯಾ ಮಟ್ಟದಲ್ಲಿ ನಮ್ಮ ಬೀದರ್ ಭಾಗ ಮಿಂಚಬೇಕು ಅನ್ನುವಂಥ ಒಂದು ಸದುದ್ದೇಶದಿಂದ ಈ ಒಂದು ಮಕ್ಕಳಿಗೆ ಉಚಿತವಾದಂಥ ಅವಕಾಶವನ್ನು ನಾವು ನೀಡ್ತಾ ಇದ್ದೀವಿ. ಪ್ರತಿಭಾವಂತ ಮಕ್ಕಳು ವಂಚಿತರಾಗಬಾರ್ದು, ಮತ್ತು ಅವರು ಅವರ ಪ್ರತಿಭೆ ಒಳ್ಳೆಯ ರೀತಿಯಿಂದ ಬೆಳಗಬೇಕು ಅಂತ ಅವಕಾಶ ಅವಕಾಶಗಳು ಇದ್ದರೆ ಪ್ರತಿಭೆಗಳು ಹೊರಗೆ ಬರ್ತವೆ. ಅವಕಾಶಗಳು ಇರಲಿಲ್ಲ ಅಂದ್ರೆ ಆ ಪ್ರತಿಭೆ ಹೊರಗೆ ಬರಲ್ಲ, ಅಲ್ಲೇ ಮುರುಟು ಹೋಗ್ತಾವೆ. ಒಬ್ಬ ಚಿತ್ರಕಲೆ ಇದು ಇರ್ತದೆ, ಅವನಿಗೆ ಆ ಸುತ್ತಮುತ್ತ ವಾತಾವರಣ, ಆ ಚಿತ್ರಕಲೆ ಬೆಳೆಸಂಥ ಒಂದು ವಾತಾವರಣ ಸಿಕ್ತು ಅಂದ್ರೆ ಅವ ಶೈನಿಂಗ್ ಆಗ್ತಾನೆ. ಅವನಿಗೆ ಆ ವಾತಾವರಣ ಸಿಗಲಿಲ್ಲ ಅಂದ್ರೆ ಅವ ಆಗಂಗಿಲ್ಲ. ಪ್ರತಿಯೊಂದು ಪ್ರತಿಭೆ ಅದೇ ರೀತಿ ಇದೆ. ಅದಕ್ಕೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಮಕ್ಕಳು ಯಾವುದೇ ರೀತಿಯಲ್ಲಿ ಪ್ರತಿಭೆಯಲ್ಲಿ ಹಿಂದಿಲ್ಲ. ಅದ್ರದ್ದು ಅವ ಅವರಿಗೆ ಅವಕಾಶಗಳ ಕೊರತೆ ಇದೆ. ಆ ಭಾಗಕ್ಕಿದ್ದಂಥ ಒಂದು ಅವಕಾಶಗಳು ನಮ್ಮ ಭಾಗದಲ್ಲಿ ಸ್ವಲ್ಪ ಕಡಿಮೆ ಇದೆ. ಆ ದೃಷ್ಟಿಯಿಂದ ನಮ್ಮ ಭಾಗದ ಮಕ್ಕಳು ಯಾವುದೇ ರೀತಿಯಿಂದ ಕಡಿಮೆ ಆಗಬಾರ್ದು ಅಂತ ಒಂದು ಸದುದ್ದೇಶದಿಂದ ಇಲ್ಲಿ ಚನ್ನಬಸವೇಶ್ವರ ಗುರುಕುಲ ಕರ್ಡಾಳದಲ್ಲಿನೂ ಈ ಅವಕಾಶ ಸಿಕ್ಕಿದೆ. ಈಗ ಅದು ಬೀದರ್ದಲ್ಲಿನೂ ಈಗಾಗಲೇ ನಮ್ಮ ಮೊಳಕೇರಿಯವರು ಹೇಳಿದಂಗೆ ಇಪ್ಪತ್ತೈದು ಮಕ್ಕಳಿಗೆ ಪೂರ್ಣವಾಗಿ ಉಚಿತ, ಮತ್ತು ಎರಡನೇ ಇಪ್ಪತ್ತೈದು ಮಕ್ಕಳಿಗೆ ಅರ್ಧ ಫೀಸ್ ಮೇಲೆ ಅವರಿಗೆ ಅವಕಾಶವನ್ನು ನಾವು ನೀಡ್ತಾ ಇದ್ದೀವಿ. ಅದರ ಸದುಪಯೋಗವನ್ನು ಎಲ್ಲರೂ ಪಡ್ಕೋಬೇಕು. ಇದೇ ಎರಡನೇ ತಾರೀಕಿಗೆ ಪರೀಕ್ಷೆ ಇರ್ತದೆ. ಆ ಪರೀಕ್ಷೆಯಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.
ಇಲ್ಲಿವರೆಗೆ ಎಷ್ಟಾಗ್ಯದ ಸರ್ ರಿಜಿಸ್ಟ್ರೇಷನ್ ಸರ್?
ಈಗಾಗಲೇ ಒಂದು ಸಾವಿರದ ಎರಡು ನೂರು ರಿಜಿಸ್ಟ್ರೇಷನ್ ಆಗಿದ್ದಾರೆ.
ಆಮೇಲೆ ಈಗ ಬಸ್ಸಿನ ಫೀಸ್ನು ಫ್ರೀ ಇರ್ತದೆ ಸರ್ ಅವರಿಗೆ, ಇಪ್ಪತ್ತೈದು ಮಕ್ಕಳಿಗೆ ಅಲ್ಲಿ ಕರ್ಕೊಂಡು
ಕಾಲೇಜು ಮತ್ತು ಕೋಚಿಂಗ್ ಫೀಸ್ ಮಾತ್ರ ಉಚಿತವಾಗಿರ್ತದೆ. ಅವ್ರು ಎಲ್ಲಿಂದ ಬರ್ತಾರೋ ಆ ಡಿಸ್ಟೆನ್ಸ್ ಮ್ಯಾಗ ಅದು ಮಿನಿಮಮ್ ಚಾರ್ಜನ್ನು ಪೇಡ್ ಮಾಡಬೇಕಾಗ್ತದೆ.
ಇದ್ರ ಮೇಲೆ ನೀವು ಹೇಳಿದ ಫೋನ್ ನಂಬರ್ ಬೇರೆ ಅದ, ಇದ್ರ ಮೇಲೆ ಹಾಕಿದ್ದು ಬೇರೆ ಅದ.
ಮುಂಚೆ ಮಾಡಿಬಿಟ್ಟಿದ್ದಾರೆ, ಹೊಸದಾಗಿ ಮತ್ತೆ ಮಾಡಿ.
ಲೊಕೇಶನ್ ತಗೊಂಡು.
ಭಾಳ ಮಂದಿ ಇದ್ದಾರೆ, ತೊಂದಿಲ್ಲ ಫೋನ್ ನಂಬರ್.
ಅದೇ. ಹಾಂ ರೀ.
ಬ ಅದ ರೀ, ಬರ್ಕೊಂಡಿದ್ದಾರೆ.
ಲೋಕೇಶ್ ಉಡ್ಬಾಳೆ.
ಉಡ್ಬಾಳೆ. ಈಗ ಅಲ್ಲಿಂದೆಲ್ಲ ನಮ್ಮದು ಅಡ್ಮಿಷನ್ ಸಂಬಂಧ ಕೆಲಸ ಮಾಡ್ತಾ ಇದ್ದೀವಿ. ಬರ್ತೀನಿ.
ಪೂಜ್ಯರು ಮತ್ತು ಮಾನ್ಯ ಪ್ರಾಚಾರ್ಯ ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ತಾವೆಲ್ಲರಿಗೆ ನೋಟ್ ಮಾಡ್ಕೊಂಡಿದ್ದೀರಿ. ಅದನ್ನು ಪ್ರಚಾರ ಪ್ರಸಾರ ಮಾಡಬೇಕು ಅಂತ ತಮ್ಮಲ್ಲಿ ಪ್ರಾರ್ಥಿಸ್ತಾ, ತಾವು ಈ ಪತ್ರಿಕಾಗೋಷ್ಠಿಗೆ ಬಂದಿರೋದ್ರಿಂದ ತಮ್ಮೆಲ್ಲರಿಗೂ ಹೃದಯ ತುಂಬಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಎಲ್ಲ ಯಾರು ಉಪಹಾರ ಇಲ್ಲ. ಏನಾಯಿತು?
ಸಡನ್ ಹಾರ್ಟ್
ಎಷ್ಟು ವರ್ಷ ಎಂ ಬಿ ಎಸ್ ಮುಗೀತು?
ಇಲ್ಲ, ಐದು ವರ್ಷ ಆಯ್ತು. ಒಂದು ವರ್ಷದಿಂದ ಆಪರೇಷನ್ ಡಿಗ್ರಿ ಮಾಡಿ.